ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಾರ್ಚ್ ಹದಿನೆಂಟು ಮತ್ತು ಹತ್ತೊಂಬತ್ತರ ಮೋಸ್ಟ್ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ ಅನ್ನ ಚರ್ಚೆ ಮಾಡೋಣ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಸೆಂಟ್ ಪ್ಯಾಟ್ರಿಕ್ ಡೇ ಅನ್ನ ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಬಿ ಮಾರ್ಚ್ ಹದಿನೇಳು. ಏನಿದು ಸೆಂಟ್ ಪ್ಯಾಟ್ರಿಕ್ ಡೇ ಅಂದ್ರೆ ಐರ್ಲೆಂಡ್ ದೇಶದ ಐರ್ಲೆಂಡ್ ದೇಶದ ಸಂರಕ್ಷಕ ಇವರು ಸೆಂಟ್ ಪ್ಯಾಟ್ರಿಕ್ ಅಂತೇಳಿ. ಸೊ ಈ ಸೆಂಟ್ ಪ್ಯಾಟ್ರಿಕ್ ಅವರ ಹೆಸರಿನಲ್ಲಿ ಪ್ರತಿ ವರ್ಷ ನಾವು ಸೆಂಟ್ ಪ್ಯಾಟ್ರಿಕ್ ಡೇನ ಆಚರಣೆ ಮಾಡ್ತೀವಿ. ಐರ್ಲೆಂಡ್ ದೇಶದ ಸಂರಕ್ಷಕ ಸೆಂಟ್ ಪ್ಯಾಟ್ರಿಕ್ ಇವರ ಹೆಸರಲ್ಲಿ ಆಚರಣೆ ಮಾಡುವಂಥದ್ದು. ಇನ್ನು ಮಾರ್ಚ್ ಹದಿನಾರರಂದು ಒಂದು ಪ್ರಮುಖ ದಿನಾಚರಣೆಯನ್ನು ಆಚರಣೆ ಮಾಡಿದ್ವಿ, ಇಲ್ಲಿ ನೆನಪು ಮಾಡ್ಕೋಬೇಕು. ಯಾವುದು ಕೇಳಿದ್ರೆ national vaccination day. National vaccination ಡೇನ ಆಚರಣೆ ಮಾಡಿದ್ವಿ. ಎನ್ ಆರ್ ಎಫ್ ಇದರ ನೂತನ ಸಿಇಒ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Shivakumara Kalyana Ramana. Option C is the right answer, Shivakumara Kalyana Ramana. ಏನಿದು ಎನ್ ಆರ್ ಎಫ್ ಅಂತ ಕೇಳಿದ್ರೆ ರಾಷ್ಟ್ರೀಯ ಅನುಸಂಧಾನ ಫೌಂಡೇಶನ್. ರಾಷ್ಟ್ರೀಯ ಅನುಸಂಧಾನ ಫೌಂಡೇಶನ್ ಏನಿದರ ಕೆಲಸ ಕೇಳಿದ್ರೆ ಇದು ವಿವಿಧ ಅಭಿವೃದ್ಧಿ ವಿವಿಗಳ ವಿವಿಧ ಅಭಿವೃದ್ಧಿಗಳನ್ನು ವಿಕಾಸ ಮಾಡುವಂಥದ್ದು, ವಿವಿಧ ಸಂಸ್ಕೃತಿಗಳ ಬೇರೆ ಬೇರೆ ಮುಖಗಳನ್ನು ಪರಿಚಯ ಮಾಡಿಕೊಡುವಂಥದ್ದು, ವಿಶೇಷವಾಗಿ ವಿಶ್ವವಿದ್ಯಾಲಯಗಳಲ್ಲಿ. ಏಳನೇ ವಾರ್ಷಿಕ ಹಾಕಿ ಇಂಡಿಯಾ ಪುರಸ್ಕಾರದಲ್ಲಿ ಸರ್ವಶ್ರೇಷ್ಠ ಆಟಗಾರ ಎಂದು ಪುರಸ್ಕಾರ ಪಡೆದವರು ಯಾರು? ಸರಿಯಾದ ಉತ್ತರ Harmanpreet Singh. Option B is the right answer. Important question ಇದೆ, ನೋಟ್ ಮಾಡ್ಕೊಳ್ಳಿ. ಏಳನೇ ವಾರ್ಷಿಕ ಹಾಕಿ ಇಂಡಿಯಾ ಪುರಸ್ಕಾರದಲ್ಲಿ ಬೆಸ್ಟ್ ಪ್ಲೇಯರ್ ಅಂತೇಳಿ ಇವರು ಪುರಸ್ಕಾರ ಪಡೀತಾರೆ. ಈ ಕೆಳಗಿನ ಯಾವ ಸ್ಥಳದಲ್ಲಿ ಕ್ವಾಡ್ ಇದರ ಕಾರ್ಯಶಾಲೆಯನ್ನು ಉದ್ಘಾಟಿಸಲಾಯಿತು? ಸರಿಯಾದ ಉತ್ತರ ನವದೆಹಲಿ. Option D is the right answer. ಇದು ಮಹಾಮಾರಿಗೆ ತಯಾರಿಯನ್ನಾಗಿ, ಮಹಾಮಾರಿಗೆ ಪ್ರಿವೆನ್ಷನ್ ಅನ್ನೋ ರೀತಿಯಲ್ಲಿ ಈ ಒಂದು ಕ್ವಾಡ್ ಎನ್ನುವಂತಹ ಕಾರ್ಯಶಾಲೆಯನ್ನು ಉದ್ಘಾಟನೆ ಮಾಡಲಾಯಿತು. ಇತ್ತೀಚೆಗೆ ನಿಧನರಾದ ಕೆ ಕೆ ಕೋಚು ಯಾವ ಕ್ಷೇತ್ರದಲ್ಲಿ ಪ್ರಸಿದ್ಧರಾಗಿದ್ದರು? ಸರಿಯಾದ ಉತ್ತರ ಇವರೊಬ್ಬ ಸಾಮಾಜಿಕ ಕಾರ್ಯಕರ್ತ ಆಗಿದ್ದರು. Option B is the right answer. Chandrayaan five mission ಅನ್ನು ಭಾರತ ಯಾವ ದೇಶದ ಸಹಯೋಗದೊಂದಿಗೆ ಚಾಲನೆ ನೀಡ್ತಾ ಇದೆ? ಸರಿಯಾದ ಉತ್ತರ ಇದು ಭಾರತ ಮತ್ತು ಜಪಾನ್ನ ಒಂದು ಜಂಟಿ ಯೋಜನೆಯಾಗಿದೆ. Option C is the right answer.
ಪ್ರಸ್ತುತ ಭಾರತ ಮತ್ತು ಯಾವ ದೇಶದ ಶಿಕ್ಷಣ ಮತ್ತು ಅರಣ್ಯ ಕ್ಷೇತ್ರದ ಅಭಿವೃದ್ಧಿಗಾಗಿ ಐದು ಪ್ರಮುಖ ಯೋಜನೆಗಳಿಗೆ ಸಹಿ ಹಾಕಲಾಗಿದೆ? ಸರಿಯಾದ ಉತ್ತರ option D New Zealand. Option D is the right answer. ಇತ್ತೀಚೆಗೆ ಪಿ ಎಂ ಇಂಟರ್ನ್ಶಿಪ್ ಯೋಜನೆಗಾಗಿ ಡೆಡಿಕೇಟೆಡ್ ಆ್ಯಪ್ ಅನ್ನು ಲಾಂಚ್ ಮಾಡಿದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ನಿರ್ಮಲಾ ಸೀತಾರಾಮನ್. ನಿರ್ಮಲಾ ಸೀತಾರಾಮನ್. ಏನಿದು ಪಿ ಎಂ ಇಂಟರ್ನ್ಶಿಪ್ ಯೋಜನೆ ಡೆಡಿಕೇಟೆಡ್ ಆ್ಯಪ್ ಅಂತ ಕೇಳಿದ್ರೆ, ದೇಶದ ಬೇರೆ ಬೇರೆ ಯೋಜನೆಗಳನ್ನು, ಸ್ಕೀಮ್ಗಳನ್ನು ಜನಸಾಮಾನ್ಯರಿಗೆ ಮುಟ್ಟಿಸುವಂಥ ಮತ್ತು ಅವೇರ್ನೆಸ್ ಮೂಡಿಸುವಂಥ ಒಂದು ಕೆಲಸ ಈ ಆ್ಯಪ್ ಮೂಲಕ ಆಗುತ್ತೆ. ಹಾಕಿ ಇಂಡಿಯಾ ಸೀನಿಯರ್ ಮಹಿಳಾ ರಾಷ್ಟ್ರೀಯ ಚಾಂಪಿಯನ್ಶಿಪ್ ವಿಜೇತ ತಂಡ ಯಾವುದು? ಸರಿಯಾದ ಉತ್ತರ Jharkhand. Option is the right answer. Important question. Hockey India senior ಮಹಿಳಾ ರಾಷ್ಟ್ರೀಯ ಚಾಂಪಿಯನ್ಶಿಪ್. ಪ್ರಸ್ತುತ ಅಮೆರಿಕವು ಎಷ್ಟು ದೇಶದ ನಾಗರಿಕರಿಗೆ ದೇಶದ ಒಳಗೆ ಬರಲು ಪ್ರತಿಬಂಧ ನೀಡಿದೆ? ಸರಿಯಾದ ಉತ್ತರ ನಲವತ್ಮೂರು ದೇಶದ ನಾಗರಿಕರಿಗೆ ಒಳಗೆ ಬರಲು ಅವಕಾಶ ನೀಡಿಲ್ಲ. ಅದರಲ್ಲಿ ರಷ್ಯಾ ಮತ್ತು ಪಾಕಿಸ್ತಾನ ಕೂಡ ಸೇರಿದೆ. ರಷ್ಯಾ ಮತ್ತು ಪಾಕ್ ಒಳಗೊಂಡಂತೆ ನಲವತ್ಮೂರು ದೇಶದ ನಾಗರಿಕರಿಗೆ ದೇಶದ ಒಳಗೆ ಬರಲು ನಿರ್ಬಂಧ ಹೇರಿದೆ. Para athletic Grand Prix two thousand twenty five ಪದಕ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ. ಭಾರತ ಒಟ್ಟು ನೂರ ಮೂವತ್ನಾಲ್ಕು ಪದಕವನ್ನು ಪಡೆದುಕೊಳ್ಳುವುದರ ಮೂಲಕ ಈ ಪದಕ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿದೆ. ಆಸ್ಟ್ರೇಲಿಯನ್ ಗ್ರ್ಯಾಂಡ್ ಪ್ರಿಕ್ಸ್ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ Lando Norris. Lando Norris. Option B is the right answer. ಇನ್ನು ಲಾಸ್ ವೆಗಾಸ್ ಗ್ರ್ಯಾಂಡ್ ಪ್ರಿಕ್ಸ್ ಬಗ್ಗೆ ಹೇಳೋದಾದ್ರೆ, ಲಾಸ್ ವೆಗಾಸ್ ಗ್ರ್ಯಾಂಡ್ ಪ್ರಿಕ್ಸ್ ಬಗ್ಗೆ ಹೇಳೋದಾದ್ರೆ ಇದನ್ನು ಗೆದ್ದಿದ್ದು ಲೂಯಿಸ್ ಸಾರಿ ಮ್ಯಾಕ್ಸ್ ವರ್ಸ್ಟಪನ್. ಇನ್ನು ಸಿಂಗಾಪುರ ಗ್ರ್ಯಾಂಡ್ ಪ್ರಿಕ್ಸ್ ಅನ್ನು ಕೂಡ ಲಂಡನ್ ನಾರಿಸ್ ಅವರೇ ಗೆದ್ಕೊಂಡ್ರು. ಆಯುಧ ನಿರ್ಮಾಣ ದಿವಸವನ್ನು ಯಾವಾಗ ಆಚರಿಸಲಾಯಿತು? ಆಯುಧ ನಿರ್ಮಾಣ ದಿವಸ ಸರಿಯಾದ ಉತ್ತರ ಹದಿನೆಂಟು March. Option B is the right answer. So ನೋಡಿ, ದೇಶದ ರಕ್ಷಣಾ ಅವಶ್ಯಕತೆಗಳಿಗೆ ಸಂಬಂಧಪಟ್ಟಂತೆ ಒಂದು ಪ್ರಮುಖವಾದ ಡೇ ಇದು, ದೇಶದ ರಕ್ಷಣಾ ಅವಶ್ಯಕತೆಗಳು. ಇದಕ್ಕೆ ಸಂಬಂಧಿಸಿದಂಥ ಒಂದು ಪ್ರಮುಖ ದಿನಾಚರಣೆ ಇದು, ದೇಶದ ರಕ್ಷಣಾ ಅವಶ್ಯಕತೆಗಳು. ಇದನ್ನ ಯಾಕೆ ನಾವು ಸ್ಥಾ ಆಚರಣೆ ಮಾಡ್ತೀವಿ ಕೇಳಿದ್ರೆ, ಆಯುಧ್ ಬೋರ್ಡ್ ಸ್ಥಾಪನೆಯ ದಿನದ ನೆನಪಿಗೆ, ಆಯುಧ ಬೋರ್ಡ್ ಸ್ಥಾಪನೆಯ ದಿನದ ನೆನಪಿಗೆ ಪ್ರತಿ ವರ್ಷ ಆಯುಧ ನಿರ್ಮಾಣ ದಿನವನ್ನು ಆಚರಣೆ ಮಾಡ್ತೀವಿ. ಆ್ಯಕ್ಚುಲಿ ಸಾವಿರದ ಏಳ್ನೂರ ಎಪ್ಪತ್ತೈದರಲ್ಲಿ ಪೋರ್ಟ್ ವಿಲಿಯಂನಲ್ಲಿ ದೇಶದ ಮೊದಲ ಆಯುಧ ಬೋರ್ಡ್ ಸ್ಥಾಪನೆಯಾಗಿತ್ತು. ಇದರ ನೆನಪಿಗಾಗಿ ಪ್ರತಿ ವರ್ಷ ಹದಿನೆಂಟು ಮಾರ್ಚ್ ಅಂದು ಆಯುಧ ನಿರ್ಮಾಣ ದಿವಸವನ್ನು ಆಚರಿಸ್ತೀವಿ. ಪ್ರಸ್ತುತ ಆತ್ಮ ಈ ಸಂಸ್ಥೆಯ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Aruna Mammen. Aruna Mammen, option C is the right answer. Fit India ಇದರ ಐಕಾನ್ ಆಗಿ ಆಯ್ಕೆಯಾದವರು ಯಾರು? ಇಂಪಾರ್ಟೆಂಟ್ ಕ್ವಶನ್ ಇದೆ, ನೋಟ್ ಮಾಡ್ಕೊಳ್ಳಿ. ಸರಿಯಾದ ಉತ್ತರ option B Ayushmann Khurrana. Fit ಇಂಡಿಯಾದ ನೂತನ ಐಕಾನ್ ಆಗಿ ಆಯ್ಕೆಯಾದವರು. ಆಸಿಯಾನ್ ರಕ್ಷಣಾ ಮಂತ್ರಿಗಳ ಸಮ್ಮೇಳನ ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ನವದೆಹಲಿ. ಇದು ಹತ್ತೊಂಬತ್ತು ಮತ್ತು ಇಪ್ಪತ್ತು ಮಾರ್ಚ್ ಅಂದು ಆಯೋಜನೆ ಆಗುತ್ತಿರುವಂಥ ಒಂದು ಸಮ್ಮೇಳನವಾಗಿದೆ. ಇತ್ತೀಚೆಗೆ ನಿಧನರಾದ ಎಮಿಲಿ ಡಿಕ್ವೆನೆ ಎಮಿಲಿ ಡಿಕ್ವೆನೆ ಯಾವ ಕ್ಷೇತ್ರದಲ್ಲಿ ಪ್ರಸಿದ್ಧರಾಗಿದ್ದರು? ಸರಿಯಾದ ಉತ್ತರ ಇವರೊಬ್ಬರು ಪ್ರಸಿದ್ಧ ನಟಿಯಾಗಿದ್ದರು. ಪ್ರಸ್ತುತ ಭಾರತದ R B I, Reserve Bank of India ಯಾವ ದೇಶದೊಂದಿಗೆ ಒಪ್ಪಂದ ಮಾಡಿಕೊಂಡಿದೆ? ಸರಿಯಾದ ಉತ್ತರ ಮಾರಿಷಸ್. ಮಾರಿಷಸ್ ದೇಶದೊಂದಿಗೆ. ಮಾರಿಷಸ್ ದೇಶದ ಬಗ್ಗೆ ಹೇಳೋದಾದರೆ ಮಾರಿಷಸ್ ದೇಶದ ರಾಜಧಾನಿ ಪೋರ್ಟ್ ಲೂಯಿಸ್. ಪೋರ್ಟ್ ಲೂಯಿಸ್ ಇದರ ರಾಜಧಾನಿ. ಇದರ ಪ್ರೈಮ್ ಮಿನಿಸ್ಟರ್ ನವೀನ ರಾಮಗೂಲಂ. ರಾಮಗೂಲಂ ಇದರ ಪ್ರೈಮ್ ಮಿನಿಸ್ಟರ್. ಸೊ ಪ್ರಸ್ತುತ ಆರ್ ಬಿ ಐ ಮಾರಿಷಸ್ ದೇಶದೊಂದಿಗೆ ಒಂದು ಒಪ್ಪಂದವನ್ನು ಮಾಡಿಕೊಂಡಿದೆ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕಬಡ್ಡಿ ವಿಶ್ವಕಪ್ ಎಲ್ಲಿ ಆಯೋಜಿಸಲಾಗುವುದು? ಸರಿಯಾದ ಉತ್ತರ ಇಂಗ್ಲೆಂಡ್ ದೇಶದಲ್ಲಿ. Option B is the right answer. Chhatrapati Shivaji ಮಹಾರಾಜರ ಮಂದಿರ, ಆಕ್ಚುಲಿ ಇದು ಮೊದಲ ಮಂದಿರ, ಇದನ್ನು ಎಲ್ಲಿ ನಿರ್ಮಾಣ ಮಾಡಲಾಯಿತು? ಸರಿಯಾದ ಉತ್ತರ ಭಿವಂಡಿ, ಮಹಾರಾಷ್ಟ್ರದ ಭಿವಂಡಿಯಲ್ಲಿ. ರಾಜೀವ ಯುವ ಯುಕ ವಿಕಾಸ ಯೋಜನೆಯನ್ನು ಜಾರಿ ಮಾಡಿದ ರಾಜ್ಯ ಯಾವುದು? ಸರಿಯಾದ ಉತ್ತರ Telangana. Option is the right answer. ತೆಲಂಗಾಣದಲ್ಲಿ ಏನಿದು ಯೋಜನೆ ಅಂತ ಕೇಳಿದ್ರೆ ಎಸ್ ಸಿ, ಎಸ್ ಟಿ ಮತ್ತು ಒ ಬಿ ಸಿ ಯುವಕರಿಗೆ ಸ್ವಯಂ ಉದ್ಯೋಗಕ್ಕೆ ಪ್ರೇರಣೆ ನೀಡುವಂಥ ಒಂದು ಯೋಜನೆ, ಸ್ವ ಉದ್ಯೋಗ ಪ್ರೇರಣೆ ನೀಡುವಂಥ ಯೋಜನೆ ಆಗಿದೆ. ಸೊ ಇದನ್ನು ತೆಲಂಗಾಣ ಸರ್ಕಾರ ಜಾರಿ ಮಾಡ್ತು. ಸೊ ತೆಲಂಗಾಣ ಸರ್ಕಾರದ ಬಗ್ಗೆ ಹೇಳೋದಾದರೆ ತೆಲಂಗಾಣದ ರಾಜಧಾನಿ ಹೈದರಾಬಾದ್. ತೆಲಂಗಾಣದ ಸಿ ಎಂ ರೇವಂತ್ ರೆಡ್ಡಿ.
Chief minister. ಇತ್ತೀಚೆಗೆ ಇಸ್ರೋ ಅಧ್ಯಕ್ಷ ವಿ ನಾರಾಯಣನ್ ಅವರು ಯಾವ I I ಟಿನಲ್ಲಿ ಥರ್ಮಲ್ ರಿಸರ್ಚ್ ಸೆಂಟರ್ನ ಉದ್ಘಾಟನೆ ಮಾಡಿದ್ರು? ಸರಿಯಾದ ಉತ್ತರ I I T Madras. Option B is the right answer. Skechers ಇದರ ನೂತನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸ್ಕೆಚರ್ಸ್. ಸರಿಯಾದ ಉತ್ತರ Jasprit Bumrah. Option B is the right answer. Truth ಎನ್ನುವಂಥ ಸೋಷಿಯಲ್ ಟ್ರೂತ್ ಸೋಷಿಯಲ್ ಎಂಬ ಸೋಷಿಯಲ್ ಮೀಡಿಯಾ ಯಾವ ದೇಶಕ್ಕೆ ಸಂಬಂಧಿಸಿದ್ದು? ಸರಿಯಾದ ಉತ್ತರ ಇದು ಭಾರತ ದೇಶದ್ದು. Option C is the right answer. ಸ್ನೇಹಿತರೆ, ನಮ್ಮ ಹಿಂದಿನ ಡೈಲಿ ಕರೆಂಟ್ ಅಫೇರ್ಸ್ ವಿಡಿಯೋಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ನಮ್ಮ ಹಿಂದಿನ ಪ್ರತಿದಿನದ ಕರೆಂಟ್ ಅಫೇರ್ಸ್ನ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.